ರಾಜ್ಯಭಾರ ಮಾಡು, ನಂತರದಲ್ಲಿ ಧ್ರುವಲೋಕವನ್ನು, ನಿಶ್ಚಿತವಾದ ಲೋಕವನ್ನು ನನಗೆ ಕೊಡುವೆ ಅಂಥೇಳಿ ವರವನ್ನು ಕೊಟ್ಟರು. ಇದರ ಅರ್ಥ ಏನು? ನಾವು ಎಲ್ಲರೂ ನಾವು ನಮ್ಮ ಸಾಮ್ರಾಜ್ಯಕ್ಕೋಸ್ಕರವಾಗಿ ನಾವು ಕಿತ್ತಾಡುತ್ತೇವೆ. ನನಗೆ ಈ ಜಾಗ ಬೇಕು, ಈ ಪೀಠ ಬೇಕು, ಈ ಅರ್ಹತೆ ಬೇಕು. ಭಗವಂತ ಸಂತೃಪ್ತನಾದರೆ ನಮಗೆ ಲಭ್ಯವಾಗಬೇಕಾದ್ದೇ ಇದ್ದೇ ಇರುತ್ತೆ, ಅದನ್ನು ಯಾರು ಕಿತ್ಕೊಂಬಕ್ಕಾಗೋದಿಲ್ಲ. ನಮಗೆ ಅಲ್ಲಿ ತನಕ ನಮಗೆ ತಡೆದುಕೊಳ್ಳಲಾರದೆ ನಾವು ಬೇರೆ ಬೇರೆ ಆಕ್ರೋಶಕ್ಕೆ ಒಳಗಾಗಿರುತ್ತೇವೆ. ಅದೇ ಚಿಕ್ಕ ಮಕ್ಕಳ ಆಟದಂತೆ ನಮಗೆ ಲಭ್ಯವಾಗಿದ್ದು ಹಾಗೇ ಆಗತ್ತೆ. ನಾವು ಮುಂದೆ ಅರವತ್ತು ವರ್ಷವೋ, ಎಪ್ಪತ್ತು ವರ್ಷವೋ, ಎಂಬತ್ತು ವರ್ಷವೋ, ನೂರು ವರ್ಷವೋ ನಾವು ಈ ಶರೀರದಲ್ಲಿರ್ತೀವಿ. ಇದೇ ಸಾಮ್ರಾಜ್ಯ ಸ್ಥಾಪನೆ. ನಂತರದಲ್ಲಿ ಮೂವತ್ತಾರು ಸಾವಿರ ಅಂತ ಯಾಕೆ ಹೇಳಿದ್ರು? ನೂರು ವರ್ಷ ಅಂದರೆ ಮೂವತ್ತಾರು ಸಾವಿರ ದಿನಗಳು. ಮೂವತ್ತಾರು ಸಾವಿರ ದಿನಗಳು ಯಾರು ಭಗವಂತನಲ್ಲಿ ವಿಶೇಷವಾದ ಸೇವಾ ಕೈಂಕರ್ಯವನ್ನು ಮಾಡಿದರೆ ಆ ನಿತ್ಯವಾದ ಲೋಕ ಅಂದರೆ ಯಾವುದು? ವೈಕುಂಠ. ನೋಡಿ, ಧ್ರುವನ ಚರಿತ್ರೆ ನಮ್ಮ ಭಾಗವತನ ಕೇಳುವುದು ಮಾತ್ರ ಅಲ್ಲ, ಇದು ನಮ್ಮಲ್ಲೇ ಆಗತಕ್ಕಂಥ ಚರಿತ್ರೆ. ಧ್ರುವ ಸಾಮ್ರಾಜ್ಯಂ ಸಂಪ್ರಾಪ್ತಿಂ ಗುಹ್ಯಕಾನಂ ವಧುಸ್ತಥಾ. ನಮಗೆ ಮೂವತ್ತಾರು ಸಾವಿರ ಅಂದರೆ ನೂರು ವರ್ಷಗಳ ಕಾಲ ಭಗವಂತನ ಆರಾಧನೆ ತೊಡಗಿದರೆ ಏನಾಗತ್ತೆ? ಕುಬೇರನ ದೈತ್ಯರ ಮೃತ್ಯರಾದ ಗುಹ್ಯಕರನ್ನು ಸಂಹರಿಸಿದ್ದನ್ನು ಇಲ್ಲಿ ಹೇಳಿದ್ದಾರೆ. ಕುಬೇರ ಅಂದರೆ ಏನು? ಉತ್ತರ ದಿಕ್ಕಿನ ಅಭಿಮಾನಿ ದೇವತ. ಅವರ ಮೃತ್ಯರನ್ನು ಸಂಹರಿಸಿದ್ದು ಅಂದರೆ ಏನು? ಸಾಧಕ ಜೀವಿಯಾದವನು ಉತ್ತರ ದಿಕ್ಕಿನಲ್ಲಿ, ಉತ್ತರಾಯಣದಲ್ಲಿ ಅವನು ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡಿದಾಗ ಅವನು ಉತ್ತಮ ಗತಿಯನ್ನು ಹೊಂದುತ್ತಾನೆ. ಆ ಪ್ರವೇಶ ಮಾಡುವಾಗ ಅಲ್ಲಿ ಒಂದು ಕಂಟಕಗಳಿರುತ್ತೆ. ಆ ಕಂಟಕಗಳ ನಿವಾರಣೆಯೇ ಕುಬೇರನ ಮೃತ್ಯರಾದ ಗುಹ್ಯಕರನ್ನು ಸಂಹಾರ ಮಾಡಿದ್ದು ಎಂದು ತಿಳಿಯಿರಿ. ಈ ರೀತಿಯಲ್ಲಿ ಧ್ರುವನ ಸಾಮ್ರಾಜ್ಯ ಮುಗಿದ ಮೇಲೆ ಮುಂದೆ ಏನಾಯಿತು? ವೇಣೋ ಪ ಅಪಚಾರ ಹುಂಕಾರ ತೃಷೀಣಂ ವೇನನಾಶನಂ. ಭಾಗವತದಲ್ಲಿ ಒಂದು ಕತೆ ಬರುತ್ತೆ. ವೇನ ಎಂಬತಕ್ಕಂಥವನು ಹುಟ್ಟಿದ್ದಾನೆ, ಅವನು ಅಪಚಾರ ಮಾಡಿದ. ಅವನ ಅಪಚಾರವನ್ನು ತಡೆದುಕೊಳ್ಳಿ ತಡೆದುಕೊಳ್ಳಲಾಗದೆ ಋಷಿಗಳು ಮತ್ತು ಪ್ರಜೆಗಳು ಏನು ಮಾಡಿದ್ರು? ಕೇವಲ ಧ್ವನಿಯನ್ನು ಹುಂ ಅಂತ ಅಷ್ಟೇ ಹೇಳಿದ್ರಿಂದಲೇ ರಾಜ ಸತ್ತು ಹೋದ ಅಂತ ಹೇಳ್ತಾರೆ. ಇದರ ಅರ್ಥ ಏನು?
ಎಲ್ಲ ಮನುಷ್ಯರು ಈಗ ಮಕ್ಕಳು ತಪ್ಪು ಮಾಡ್ತಾ ಇದ್ದಾಗ ತಂದೆ ತಾಯಿಗಳು ಏನು ಮಾಡ್ತಾರೆ? ಮಾಡಬೇಡ ಅಂತ ಹೇಳಲ್ಲ, ಕೇವಲ ಹುಂಕಾರ ಮಾಡ್ತಾರೆ. ಹುಂ ಮಾಡಬೇಡ. ತಾಯಿ ಮಗುವನ್ನು ಹೇಳುವಾಗ ಗಲಾಟೆ ಮಾಡೋ ಹುಂ ಅಂತ ಹೇಳ್ತಾಳೆ. ಆ ಶಬ್ದದಿಂದಲೇ, ಅದು ಹುಂಕಾರ ಧ್ವನಿಯಿಂದಲೇ ತಂದೆ ತಾಯಿಗಳ ಆ ಶಿಸ್ತಿನಲ್ಲಿಟ್ಟಿದ್ದರೆ ಆ ಮಕ್ಕಳು ಏನು ಮಾಡ್ತಾರೆ? ಗಲಾಟೆ ಮಾಡೋದು ಬಿಟ್ಬಿಡ್ತಾರೆ. ಇಲ್ಲದೇ ಇದ್ದರೆ ಮಕ್ಕಳು ಅಜ್ಞಾನಾವಸ್ಥೆಯಲ್ಲಿ ತನಗೆ ಬೇಕಾದ ಆಟಗಳನ್ನು ಮಾಡ್ತಾ ಇದ್ದಾರೆ. ಇದನ್ನು ಸಹ ವೇನ ಎಂಬತಕ್ಕಂಥ ಒಂದು ಒಂದು ವ್ಯಕ್ತಿ ಹೌದು, ಅವನು ಕಲಿ ಹೌದು. ಈ ಚಿತ್ರವನ್ನು ಯಾಕೆ ಮಾಡಿದರು ಅಂದರೆ ಪ್ರತಿನಿತ್ಯ ನಮ್ಮಲ್ಲಿ ಕಲಿಯ ಪ್ರವೇಶವೂ ಆಗುತ್ತಾ ಇರುತ್ತದೆ. ಇದಕ್ಕೆ ನಮ್ಮ ಗುರು ಹಿರಿಯರು ನಮ್ಮನ್ನು ಗದರಿಸಬೇಕು. ಗದರಿಸಲಿಲ್ಲದ ಹಾಗೆ ಏನು ಮಾಡಬೇಕು? ಶಾಸ್ತ್ರದಲ್ಲಿ ಗದರಿಸಿದ ವಾಕ್ಯವನ್ನು ಓದಬೇಕು. ಅದೇ ಭಾಗವತ. ಪೃಥೋಃ ಬಾಹು ಸಮುತ್ಪತ್ತಿ ರಾಜ್ಯೇ ತಸ್ಯಾಭಿಷೇಚನಂ ಗೋದೋಹನಂ ದಿಗ್ವಿಜಯಶ್ಚ ಹಿ ಅಶ್ವಮೇಧ ಸಮಾಪನಂ. ಯಾವಾಗ ನಮಗೆ ಕೆಟ್ಟ ಬುದ್ಧಿ ಹೋಗುತ್ತೋ ಆಗ ಒಳ್ಳೆ ಬುದ್ಧಿಯಿಂದ ನಾವೇನು ಮಾಡ್ತೀವಿ? ಒಳ್ಳೆ ಕಾರ್ಯವನ್ನು ಮಾಡ್ತೀವಿ. ವೇನನ ಬಾಹುವಿನಿಂದ ಪೃಥುರಾಜನ ಜನನ, ಅವನಿಗೆ ರಾಜ್ಯದಲ್ಲಿ ಅಭಿಷೇಕ, ಗೋರೂಪದ ಭೂಮಿಯನ್ನು ಕರೆದಿದ್ದು ಮತ್ತು ದಿಗ್ವಿಜಯ ಅಶ್ವಮೇಧ ವಿಚಾರವನ್ನು ಮಾಡಿದ್ದಾರೆ ಅಂತ ಅರ್ಥ. ಅಂದರೆ ನಮಗೆ ಕೆಟ್ಟ ಬುದ್ಧಿ ಯಾವಾಗ ನಿವಾರಣೆ ಆಗುತ್ತೋ ಆಗ ನಾವು ಏನು ಮಾಡ್ತೀವಿ? ನಮ್ಮ ಭಗವಂತನ ಪೂಜಾ ಕೈಂಕರ್ಯಕ್ಕೆ ಭೂಮಿಯನ್ನು ಶುದ್ಧಿ ಮಾಡ್ತೀವಿ, ವಸ್ತ್ರವನ್ನು ಶುದ್ಧಿ ಮಾಡ್ಕೊಳ್ತೀವಿ, ಮನಸ್ಸನ್ನು ಶುದ್ಧಿ ಮಾಡ್ಕೊಳ್ತೀವಿ, ಪೂಜೆಗೆ ನಾವು ತೊಡ್ಕೋತೀವಿ. ಇದನ್ನೇ ನಾವು ಪೃಥುರಾಜನ ಚರಿತ್ರೆ ಅಂತ ಕೇಳ್ತೀವಿ. ಪೃಥುರಾಜ ಎಂಬತಕ್ಕಂಥ ವ್ಯಕ್ತಿ ಹೌದು, ಅವನು ವಿಷ್ಣುವಿನ ಆವೇಶವುಳ್ಳವನು ಹೌದು, ಅವನು ಒಂದು ಕಾಲದಲ್ಲಿ ಆದ, ಆದರೆ ಪ್ರತಿನಿತ್ಯವೂ ಪ್ರತಿ ಕ್ಷಣದಲ್ಲೂ ನಾವು ನಮ್ಮ ದೇಹದಲ್ಲಿ ಗಮನಿಸಬಹುದು. ಇದು ನಮ್ಮ ಭಾಗವತ, ನಮ್ಮ ಭಾಗವತ ಎಂಬತಕ್ಕಂಥದ್ದನ್ನು ನಾವಿಲ್ಲಿ ವಿಶೇಷಾಕಾರವಾಗಿ ಚಿಂತಿಸಬೇಕು ಎಂಬುದೇ ಈ ಭಾಗವತದ ಅನುಕ್ರಮಣಿಕ ಪ್ರವಚನ. ದಿಗ್ವಿಜಯಶ್ಚ ಅಶ್ವಮೇಧ ಸಮಾಪನಂ. ಯಾವಾಗ ನಾವು ಗೋಸೇವೆಯನ್ನು ಮಾಡ್ತೀವಿ ಆಗ ನಮಗೆ ದಿಗ್ವಿಜಯ ಅಂದರೆ ಏನು? ಮನಸ್ಸಿನಲ್ಲಿ ಒಂದು ವಿಜಯವನ್ನು ಸ್ಥಾಪನೆ ಮಾಡ್ಕೋತೀವಿ. ಅದರಿಂದ ಅನೇಕ ಭಗವಂತನ ಕರ್ಮಗಳನ್ನು ಮಾಡ್ತೀವಿ. ಅದೇ ಅಶ್ವಮೇಧ ಯಜ್ಞದ ವಿಚಾರವಂತೆ ಅಂತ ಅರ್ಥ. ದರ್ಶನಂ ಸನಕಾದೀನಾಂ ಸಂವಾದೋ ಅಜ್ಞಾತು ಸಂಭವಃ ಪೃಥೋಃ ಸ್ವಲೋಕಗಮನಂ ಪ್ರಾಚೀನಸ್ಯ ಸಮುದ್ಭವಃ.
ದರ್ಶನಂ ಸನಕಾದೀನಾಂ. ಯಾರು ಯಜ್ಞವನ್ನು ಸಂಧ್ಯಾವನೆ ಆಗಲಿ ಪೂಜೆ ಆಗಲಿ ಏನೇ ಒಂದು ಮಾಡಿದಾಗ ನಮಗೆ ಒಳ್ಳೆಯವರು ದರ್ಶನ ಕೊಡ್ತಾರೆ, ಅದನ್ನು ತೋರಿಸ್ತಾ ಇದ್ದಾರೆ. ಯಜ್ಞಶಾಲೆಯಲ್ಲಿ ಸನಕಾದಿ ಋಷಿಗಳ ದರ್ಶನ. ಪೃಥು ಮಹಾರಾಜ ಯಜ್ಞ ಮಂಟಪ ಮಾಡಿದಾಗ ಸಾಕ್ಷಾತ್ ಸನಕಾದಿಗಳಲ್ಲಿ ಬಂದು ನಿಂತರು, ನಾವು ಮಾಡಿಕೊಡ್ತೀವಿ ಅಂಥೇಳಿ. ಹಾಗೆ ನಮ್ಮ ಮನಸ್ಸು ಶುದ್ಧವಾಗಿದ್ದಾಗ ಅನೇಕ ಜನರು ಭಗವಂತ ರೂಪದಲ್ಲಿ ಕಳಿಸ್ಕೊಡ್ತಾನೆ. ಶ್ರೇಷ್ಠ ಕಾರ್ಯವನ್ನು ಮಾಡಿ ಇಲ್ಲಿಗೆ ಹೋಗೋಣ, ಈ ಗ್ರಂಥವನ್ನು ಓದೋಣ, ಈ ಚಿಂತನೆ ಮಾಡೋಣ ಎಂದು ಎಂಬ ರೀತಿಯಲ್ಲಿ ನಮಗೆ ಗಮನವನ್ನು ಕೊಡ್ತಾನೆ. ಇದೇ ನಾವು ಕ ಸನಕಾದಿಗಳ ಋಷಿಗಳ ದರ್ಶನ ಅಂತ ತಿಳಿಬೇಕು. ಇದು ಪ್ರತಿದಿನವೂ ಸೂಕ್ಷ್ಮವಾಗಿ ತಿಳಿತಾ ಹೋದರೆ ಭಾಗವತವೇ ನಾವು ಮೈಗೂಡಿಸಿದಂತೆ ಆಗುತ್ತೆ. ಆಧ್ಯಾತ್ಮಿಕ ವಿಷಯಗಳ ಸಂವಾದ. ನಾವು ಏನೇ ಮಾಡಿದರೂ ಸಹ ಆಧ್ಯಾತ್ಮಿಕದಲ್ಲಿ ನಿಲ್ಲಬೇಕು. ಏಕೆಂದರೆ ನಾವು ನಶ್ವರವಾದ ಐಹಿಕ ಸುಖವನ್ನೇ ನಾವು ಅನುಭವಿಸ್ತಾ ಇದ್ದರೆ ಅದರಲ್ಲಿ ನಿತ್ಯವಾದದ್ದು ಯಾವುದು? ಭಗವಂತ ನಮಗೆ ಕೊಟ್ಟಂಥ ಪ್ರಾರಬ್ಧ ಕರ್ಮ. ಅದು ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ಮುಂದೆ ಏನು ಮಾಡಬೇಕು? ಅದು ಚಿಂತನೆ ಮಾಡದೆ ಆಧ್ಯಾತ್ಮ ಅಂತ ಹೆಸರು. ಪೃಥು ಚಕ್ರವರ್ತಿಯ ಪರಲೋಕ ಪ್ರವೇಶ, ಪ್ರಾಚೀನ ಬರ್ಹಿಯ ಉತ್ಪತ್ತಿ. ಈ ರೀತಿ ಮಾಡಿದಾಗ ಪೃಥು ಚಕ್ರವರ್ತಿಯು ಸಹ ಏನು ಮಾಡಿದ? ಉತ್ತಮ ರೀತಿಯಲ್ಲಿ ತನ್ನ ಶರೀರವನ್ನು ಬಿಟ್ಟು ಮೋಕ್ಷವನ್ನೇ ಪಡೆದ. ಹೇಗೆ ನಾವು ಪರೀಕ್ಷಿತನು ಮೋಕ್ಷವನ್ನು ಪಡೆದನು, ಪೃಥು ಚಕ್ರವರ್ತಿಯು ಸಹ ಉತ್ತಮ ಲೋಕವನ್ನೇ ಪಡೆದಿರ್ತಕ್ಕಂಥ ಚರಿತ್ರೆ ಇಲ್ಲಿ ಹೇಳಲ್ಪಟ್ಟಿದ್ದಾರೆ ನಾಲ್ಕನೇ ಸ್ಕಂದದಲ್ಲಿ. ನಂತರ ಪ್ರಾಚೀನ ಬರ್ಹಿ. ಪ್ರಾಚೀನ ಬರ್ಹಿ ಅಂದ್ರೇನರ್ಥ? ಪೂರ್ವ ದಿಕ್ಕಿನಲ್ಲಿ ಕೂತುಕೊಂಡು ಯಜ್ಞ ಮಾಡ್ತಕ್ಕಂಥದ್ದು. ಅವನು ಮಾಡಿದ ಯಜ್ಞದ ಜಲ, ದರ್ಬೆ, ಎಳ್ಳು ಇದು ಪರ್ವತಾಕಾರವಾಗಿ ಬೆಳೆದಿತ್ತು ಅಂತ ಹೇಳ್ತಾರೆ. ಅಂದರೆ ನಾವು ನಮ್ಮ ಸಂತಾನವನ್ನು ಈ ರೀತಿಯಲ್ಲಿ ಬೆಳೆಸಬೇಕು, ಉತ್ತಮ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕು ಎಂಬತಕ್ಕಂಥ ಸಾಂಕೇತಿಕ ವಿವರಣೆ ಇದಾಗಿದೆ. ದಶ ಪ್ರಚೇತಸ ಉತ್ಪತ್ತಿ ತಪಶ್ಚರ್ಯ ಪ್ರಕೀರ್ತಿತಃ ಹಂಸಮಂತ್ರ ಉಪದೇಶಶ್ಚ ಪತಿರುದ್ರೇಣ ಕೀರ್ತಿತಃ. ಇಲ್ಲಿ ನಾರದರು ಮತ್ತು ಹತ್ತು ಜನ ಪ್ರಚೇತಸರು ಅವರು ಹುಟ್ಟಿದ್ದು, ಅವರು ಮಾಡಿದ ತಪಸ್ಸಿನ ರೀತಿ, ಮಾರ್ಗದಲ್ಲಿ ರುದ್ರದೇವರು ಮಾಡಿದ ಹಂಸ ಮತ್ತು ಉಪದೇಶ, ಇದನ್ನು ಇಲ್ಲಿ ಹೇಳಿದ್ದಾರೆ.
ಹತ್ತು ಜನ ಪ್ರಚೇತಸರು ಅಂದ್ರೇನು? ನಮ್ಮ ಹತ್ತು ಇಂದ್ರಿಯಗಳಲ್ಲಿ ಇರ್ತಕ್ಕಂಥ ಅಭಿಮಾನ ದೇವತೆಗಳು ಮತ್ತು ಅಲ್ಲಿ ಮಾಡ್ತಕ್ಕಂಥ ಕ್ರಿಯೆಗಳು. ಇದು ಶುದ್ಧವಾಗಿದ್ದಾಗ ಮನಸ್ಸು ಏನು ಮಾಡುತ್ತೆ? ಈ ಹತ್ತರಿಂದ ಉತ್ತೇಜಿತರಾದ ಮನಸ್ಸು ಮಂತ್ರವನ್ನು ಉಚ್ಚಾರ ಮಾಡೋದ್ರಲ್ಲಿ ಸಿದ್ಧವಾಗತ್ತೆ ಅಂತ ಹೇಳ್ತು. ಆದರೆ ರುದ್ರದೇವರು ಮಾಡಿದ ಹಂಸ ಮಂತ್ರ ಉಪದೇಶ ಅಂದರೆ ರುದ್ರದೇವರು ಇಲ್ಲಿ ನಮ್ಮಲ್ಲಿ ಮನಸ್ಸು. ನಾವು ಶುದ್ಧವಾದ ಇಂದ್ರಿಯಗಳು ಇಟ್ಕೊಂಡಿದ್ದಾಗ ಶುದ್ಧವಾದ ಮನಸ್ಸು ನಮಗೆ ಉತ್ಪನ್ನವಾಗಿ ಹಂಸ ಮಂತ್ರ ಅಂದರೆ ನಮ್ಮ ಉಸಿರಾಡ್ತಕ್ಕಂಥ ಹಂಸ ಸ್ವಾಹಂ ಸ್ವಾಹ, ನಮ್ಮ ಉಸಿರನ್ನು ಯೋಗ. ಇಲ್ಲಿ ಭಗವಂತ ವಾಯುದೇವರು ನಮಗೆ ಹೇಗೆ ವಿಶೇಷವಾಗಿ ಅನುಗ್ರಹ ಮಾಡ್ತಾ ಇದ್ದಾರೆ ಎಂಬತಕ್ಕಂಥ ವಿಚಾರ ಮಾಡ್ತೀವಿ ಅಂತಾನು ಇದು ಕಥಾರೂಪವಾಗಿ, ಇದು ಶ್ಲೋಕ ರೂಪವಾಗಿ ಹೇಳಲ್ಪಟ್ಟಿದ್ದಾರೆ. ಪ್ರಾಚೀನ ಬರಿಹಿ ಶ್ರೀ ತತ್ರ ಪುರಂಜನ ಕದಾಪಿತು ಜೀವ ಸಂಸಾರ ಸಂಜ್ಞಪ್ತೈ ನಾರದೇನ ಪ್ರಕೀರ್ತಿತಾ ಪ್ರಚೇತಸಾಂ ತಪಶ್ಚರ್ಯ ವರದಾನಂ ತಕೀರ್ತಿತಂ ಏಕತ್ರಿಂಶತಿ ತದಧ್ಯಾಯ ಚತುಸ್ಕಂದ ಈರಿತಃ. ನಾಲ್ಕನೇ ಸ್ಕಂದದಲ್ಲಿ ಮೂವತ್ತೊಂದು ಅಧ್ಯಾಯಗಳಿದೆ. ನಾರದರಿಂದ ಪ್ರಾಚೀನ ಬರ್ಹಿರಾಜನಿಗೆ ಜ್ಞಾನೋದಯವಾಯಿತು. ಜೀವನ ಸಂಸಾರ ಪಡೆಯುವ ರೀತಿ ಪುರಂಜನ ಕಥೆಯನ್ನು ಇಲ್ಲಿ ಹೇಳಿದ್ದಾರೆ. ಪುರಂಜನ ಅಂದ್ರೇನು? ರಾಜಸ ಜೀವಿ. ಪುರಂ ಜನ, ಪುರ ಅಂದರೆ ಶರೀರ ಇಳ ಒಳಗಡೆ ಇರತಕ್ಕಂಥವನು. ಇದು ಒಂದು ಸೈಕಲಾಜಿಕಲ್ ಆಗಿ ಒಂದು ಕಥೆಯನ್ನು ಇಲ್ಲಿ ಹೇಳಿದ್ದಾರೆ. ಮನಸ್ಸು ಮತ್ತು ಬುದ್ಧಿ ಹೇಗೆ ಬುದ್ಧಿಯನ್ನು ಸ ನಮ್ಮ ಸೀಮಿತ ಇಲ್ಲದೆ ಹೋದರೆ ಮನಸ್ಸು ಹೇಳದಂತೆ ನಡ್ಕೊಂಡು ಆ ಬುದ್ಧಿ ಕಳೆದು ಬುದ್ಧಿ ಕಳೆದುಕೊಂಡಾಗ ವಿಕೃತನಾಗ್ತಾನೆ ಮನುಷ್ಯ. ಆ ರೀತಿಯಲ್ಲಿ ಆಗಬಾರದು ಎಂಬತಕ್ಕಂಥ ಎಂಬತಕ್ಕಂಥದ್ದನ್ನು ಸುಂದರ ಕಥಾರೂಪದಲ್ಲಿ ವೇದವ್ಯಾಸರು ದೇವರು ಹೇಳಿದ್ದಾರೆ. ಇದನ್ನು ಹಿಂದೆ ನೀವು ಭಾಗವತ ಚತುಸ್ಕಂದದಲ್ಲಿ ತಿಳಿದಿದ್ದೀರಾ. ಇದು ಉಪಕ್ರಮಣಿಕ ಅಂದರೆ ಭಾಗವತದಲ್ಲಿ ಹೇಳಿರ್ತಕ್ಕಂಥದ್ದು ಕೇವಲ ರುಚಿಯನ್ನು ಹುಟ್ಟಿಸ್ತಕ್ಕಂಥದ್ದು. ಈ ಪುರಂಜನ ಕಥೆ ಅಂದರೆ ನಿಮ್ಮ ನೂರು ವರ್ಷ ಚರಿತ್ರೆ. ಆದ್ದರಿಂದ ನೂರು ವರ್ಷ ಚರಿತ್ರೆಯನ್ನು ಹೇಳೋಕ್ಕೆ ಸಾಧ್ಯವಿಲ್ಲ. ಪ್ರತಿಯೊಬ್ಬರು ಬೇರೆ ಬೇರೆ ಪುರಂಜನರು ಇರ್ತಾರೆ. ನಾವು ತಿಳ್ಕೊಳ್ಬೇಕು ಪುರಂಜನ ಕೀರ್ತನೆ. ನಾವು ರಾಜಸ ಪ್ರಕ್ರಿಯೆಯಲ್ಲಿ ಕೇವಲ ಈ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದು ಪರಿಣಾಮ ಏನಾಗತ್ತೆ ಎಂಬತಕ್ಕಂಥದ್ದನ್ನು ಈ ನಾಲ್ಕನೇ ಅಧ್ಯಾಯದಲ್ಲಿ ನಾಲ್ಕನೇ ಸ್ಕಂದದಲ್ಲಿ ಹೇಳಿದ್ದಾರೆ ಎಂಬತಕ್ಕಂಥದ್ದಲ್ಲಿ ಚತುರ್ಥ ಸ್ಕಂದ ಸಮಾಪ್ತಿಯಾಯಿತು. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.